A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬಾರದು, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು ಅಂತ ತಡವಲಗದ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಹೇಳಿದರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ನಮ್ಮ ಕನ್ನಡ ಮಾಧ್ಯಮ ಶಾಲೆಯ ಹದಿನೈದನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಕಲಿಕೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅದಕ್ಕಾಗಿ ಮಕ್ಕಳಿಗೆ ಶಿಕ್ಷಣ ನೀಡಬೇಕು, ಪ್ರತಿಯೊಂದು ಮಗುವಿಗೆ ಶಿಕ್ಷಣ ಸಿಗಬೇಕು ಎಂದರು. ಈ ವೇಳೆ ಶಾಲಾ ಆಡಳಿತ ಮಂಡಳಿಯ ಸಿಬ್ಬಂದಿಗಳು, ಶಿಕ್ಷಣ ಸೇರಿದಂತೆ ಶಿಕ್ಷಣ ಪ್ರೇಮಿಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನನ್ನ ಕೊಡುಗೆ ಏನು ಅನ್ನುವ ಒಂದು ಅಂಶವನ್ನ ಇವತ್ತು ಈ ಉದ್ದೇಶ ಅಂದ್ರೆ ಜ್ಯೋತಿ ಬೆಳಗಿಸುವುದರ ಮೂಲಕ ಆಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂತಹ
ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿ ಮಾಡಿ ಅನ್ನುವ ಒಂದು ಘನ ಉದ್ದೇಶದೊಂದಿಗೆ ತಡವಲಗ ಗ್ರಾಮದಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ನಮ್ಮ ಕನ್ನಡ ಮಾಧ್ಯಮ ಶಾಲೆ ತಡವಲಗ ಇವರು ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಇಂಗ್ಲಿಷ್ ಆಗಿರ್ಬೋದು, ಕನ್ನಡವಾಗಿರ್ಬೋದು, ಮಕ್ಕಳು ತುಂಬಾ ಚೆನ್ನಾಗಿ ಏನಪ್ಪಾ ಅಂದ್ರೆ ಬೇಸಿಕ್ ಅನ್ನು ಕಲಿಯೋದ್ರ ಜೊತೆಗೆ ಪಠ್ಯದ ಜೊತೆಗೆ ಸಹಪಠ್ಯ ವಿಷಯವನ್ನು ಕೂಡ ಈ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಅದೇ ತರನಾಗಿ ಇವತ್ತು ಏನಪ್ಪಾ ಅಂದ್ರೆ ಶಾಲೆಯಲ್ಲಿ ಹದಿನೈದನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಮಕ್ಕಳೆಲ್ಲರೂ ತುಂಬಾ ಚೆನ್ನಾಗಿ ಅಂದ್ರೆ ಈ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಈ ಶಾಲೆ ಇನ್ನೂ ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಪರಶುರಾಮ್ ತಳವಾರ್.
ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಲು ತುಂಬಾ ಸಂತೋಷ ಅನಿಸ್ತದ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮವಾಗಿ ಆರಾಧ್ಯ ದೈವ ಶ್ರೀ ಮರುಳಸಿದ್ದೇಶ್ವರನ ಜೊತೆಗೇನೆ ನಮ್ಮ ಊರಿನ
ಪಟ್ಟಾಧಿಕಾರಿಗಳಿರುವಂತಹ ಶಟಸ್ಥಲ ಬ್ರಹ್ಮಿ ಅಭಿನವ್ ರಾಚೋಟೇಶ್ವರ ಶ್ರೀಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಬೆಂಗಳೂರು, ಮಂಚಿನ ನಗರಿ ಕೊಡಗು, ಮಲ್ಲಿಗೆ ನಗರಿ ಮೈಸೂರು, ಕುಂದಾನಗರಿ ಬೆಳಗಾವು, ವಿದ್ಯಾನಗರಿ ಅಂದರೆ ಧಾರವಾಡ ಅಂತೀವಿ, ಚಿನ್ನದ ಗಣಿ ಕೋಲಾರ ಅಂತೀವಿ, ಜೊತೆಗೇನೆ ಶರಣರ ನಾಡು ಅಂದರೆ ಕಲಬುರಗಿ ಅಂತ ನಾವು ಕರಿತೀವಿ. ಅದೇ ತರನಾಗಿ ಗುಮ್ಮಟ ನಗರಿ ಅದು ಯಾವ್ದಪ್ಪ ಇದ್ರ ಅದು ನಮ್ಮ ಬಿಜಾಪುರ. ಈ ಬಿಜಾಪುರದ ಗುಮ್ಮಟ ನಗರಿಯ ಜೋರಾದ ಚಪ್ಪಾಳೆ ಮೂಲಕ.
ಮಾಡಿದಂತ ನಾನು ಹೆಲ್ಪ್ಲೆಸ್ ಆದ. ಐದು ವರ್ಷ ಮೂರು ತಿಂಗಳ ಮಗುವಿಗೆ ಆನ್ಸರ್ ಮಾಡಕ್ ಆಗ್ಲಿಲ್ಲ. ಅವಾಗೆ ಗೊತ್ತಾಯ್ತು ಮಕ್ಕಳು ದೇವ್ರ ಸಮಾನ, ಮಕ್ಕಳು ಪಂಡಿತರು, ಅವ್ರನ್ನ ದಾರಿ ತಪ್ಪಿಸೋರೆ ನಾವು ಅಂತ. ಇಲ್ಲಿ ತುಂಬಿ ದಾರಿ ತಪ್ಪಿಸಂತವ್ರು ನಾವು ಅನ್ಕೊಂತ. ಸ್ವಲ್ಪ ಹೊತ್ತು ಮತ್ತೆ ಮಗು ಪ್ರಶ್ನೆ ಮಾಡುತ್ತೆ, ಪಪ್ಪ ಬೆಳದಿಂಗಳು ಇಷ್ಟು ಚೆನ್ನಾಗಿ ಬಿದ್ದಿದೆ, ಇವನ ಕಿರಣಗಳು ನಮಗೆ ಸುಡ್ತಾ ಇಲ್ಲ, ಆದ್ರೆ ಸೂರ್ಯನ ಕಿರಣ ಯಾಕೆ ಸುಡ್ತಾವ ಅಂದ. ಅವತ್ತೇ ತಿಳ್ಕೊಂಡೆ ನಾನು ಸೈನ್ಸ್ ಬುಕ್ ತಗೊಂಡು ಇವತ್ ನಾನ್ ಪಾಠ ಮಾಡಕತ್ತೀನಿ, ನನ್ನ ಮಗ ನನಗ್ ಪಾಠ ಮಾಡಕತ್ತೇನ. ಅಂದ್ರ ತಂದೆ ತಾಯಿಗಳೇ, ಮಕ್ಕಳನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಬಾರ್ರಿ, ಮಕ್ಕಳನ್ನ ಎಂದು ದಡ್ಡನಂತ ಕೂಡ ಸ್ವೀಕರಣೆ ಮಾಡಬಾರ್ರಿ. ಯಾಕಂದ್ರೆ ಭಗವಂತ ಮಾಡಿದಂತ ನಾನು ಹೆಲ್ಪ್ಲೆಸ್ ಆದ. ಐದು ವರ್ಷ ಮೂರು ತಿಂಗಳ ಮಗುವಿಗೆ ಆನ್ಸರ್ ಮಾಡಕ್ ಆಗ್ಲಿಲ್ಲ. ಅವಾಗೆ ಗೊತ್ತಾಯ್ತು ಮಕ್ಕಳು ದೇವ್ರ ಸಮಾನ, ಮಕ್ಕಳು ಪಂಡಿತರು, ಅವ್ರನ್ನ ದಾರಿ ತಪ್ಪಿಸೋರೆ ನಾವು ಅಂತ. ಇಲ್ಲಿ ತುಂಬಿ ದಾರಿ ತಪ್ಪಿಸಂತವ್ರು ನಾವು ಅನ್ಕೊಂತ. ಸ್ವಲ್ಪ ಹೊತ್ತು ಮತ್ತೆ ಮಗು ಪ್ರಶ್ನೆ ಮಾಡುತ್ತೆ, ಪಪ್ಪ ಬೆಳದಿಂಗಳು ಇಷ್ಟು ಚೆನ್ನಾಗಿ ಬಿದ್ದಿದೆ, ಇವನ ಕಿರಣಗಳು ನಮಗೆ ಸುಡ್ತಾ ಇಲ್ಲ, ಆದ್ರೆ ಸೂರ್ಯನ ಕಿರಣ ಯಾಕೆ ಸುಡ್ತಾವ ಅಂದ. ಅವತ್ತೇ ತಿಳ್ಕೊಂಡೆ ನಾನು ಸೈನ್ಸ್ ಬುಕ್ ತಗೊಂಡು ಇವತ್ ನಾನ್ ಪಾಠ ಮಾಡಕತ್ತೀನಿ, ನನ್ನ ಮಗ ನನಗ್ ಪಾಠ ಮಾಡಕತ್ತೇನ. ಅಂದ್ರ ತಂದೆ ತಾಯಿಗಳೇ, ಮಕ್ಕಳನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಬಾರ್ರಿ, ಮಕ್ಕಳನ್ನ ಎಂದು ದಡ್ಡನಂತ ಕೂಡ ಸ್ವೀಕರಣೆ ಮಾಡಬಾರ್ರಿ. ಯಾಕಂದ್ರೆ ಭಗವಂತ ವಾರ್ನಿಷ್ ಡಬ್ಬೆಗಳನ್ನ ಕೈಯಲ್ಲಿ ಹಿಡ್ಕೊಂಡಿದ್ರು.
ನಾನು ಆಶ್ಚರ್ಯಪಟ್ಟು, ಏನಪ್ಪ ನಮ್ಮ ಬಾಗಿಲಿಗೆ ಬಣ್ಣ ಹಚ್ಚಕ ವಾರ್ನಿಷ್ ಸಿಗಲ್ಲ, ಈ ಡಾಂಬರ್ ಅವ್ರಿಗೆ ಏನು ಖುಷಿ ಕೊಡುತ್ತೆ ಅಂತ ಕೇಳಿದ್ರೆ, ಇಲ್ಲ ಸರ್, ಹ್ಯಾಪಿ ನ್ಯೂ ಇಯರ್ ನ ರೋಡಿನ ಮೇಲೆ ಬರೆದ್ತೀವಿ ನಾವು, ಬರೆದು ನಮ್ಮ ಹೆಸರು ಇನಿಷಿಯಲ್ ಹಾಕಿ ಒಂದು ಸಿಂಬಲ್ ಅಲ್ಲಿ ರಾಮನ ಬಾಣ ಬಿಡ್ತೀವಿ, ವರ್ಷಕ್ಕೆ ಮುನ್ನೂರ ಅರವತ್ತು ಸುಖ ಕೊಡುತ್ತೆ, ಶಾಂತಿ ಕೊಡುತ್ತಂದ್ರು. ಮತ್ತೆ ಯಾವ ಶಿಕ್ಷಣ ಕೊಡಕತ್ತೀವ್ರಿ ನಾನಂದೆ. ರೋಡ್ ಮೇಲೆ ಹ್ಯಾಪಿ ನ್ಯೂ ಇಯರ್ ಅಂತ ಬರುತ್ತೆ, ತಮ್ಮ ಹೆಸರು ಬರೀತಾರಲ್ಲ, ಉದ್ದೇಶ ಏನ್ ಗೊತ್ತಾ? ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ನನ್ನ ಮೇಲೆ ಕಾರು ಓಡಾಡ್ಲಿ, ನನ್ನ ಮೇಲೆ ಬಸ್ ಓಡಾಡ್ಲಿ, ನನ್ನ ಮೇಲೆ ಹೋಗಿಲಿ, ನನ್ನ ಕಂಡವರು ತುಳಿಲಿ ಅಂತ ನಾವು ಅದನ್ನ ಬರಿತೀವಿ. ಅದನ್ನ ಯಾಕ್ರೆ ಮೈಂಡ್ ಸೆಟ್ ಚೇಂಜ್ ಮಾಡಂಗಿಲ್ಲ ನಮ್ಮ ಯುವಕರು? ಇವತ್ತು ನೋಡ್ತಾ ಇದ್ದೀನಿ, ನಮ್ಮ ಮಕ್ಕಳನ್ನ ಮುರಾರ್ಜಿಗೆ ಮಾಡಿಸ್ಬೇಕು, ನಮ್ಮ ಮಕ್ಕಳನ್ನ ಸೈನಿಕ ಶಾಲೆಗೆ ಮಾಡಿಸ್ಬೇಕು, ಕಿತ್ತೂರಾಣಿ ಚೆನ್ನಮ್ಮ ಮಾಡಿಸ್ಬೇಕು, ಹಲವಾರು ವಿಷಯಗಳಲ್ಲಿ ಮಾಡಿಸ್ಬೇಕು ಅಂತ ಮಾತ್ರ ತಲೆಗಿರ್ತದೆ. ಮಕ್ಕಳನ್ನ ಒಯ್ದು ಎಲ್ಲೆಲ್ಲೇ ಬಿಡ್ತಾ ಇದೀವಿ. ಮಕ್ಕಳು ಸ್ವಲ್ಪ ಬೆಳವಣಿಗೆ ಆಗೋ ತನಕ ನಮ್ಮ ತಂದೆ ತಾಯಿ ಮಡಲಲ್ಲಿ ಇರ್ಬೇಕು. ಜೊತೆಗೆ ತಂದೆ ತಾಯಿ ಆದಂತವ್ರು ನಾವು ನಾವು ಹೆತ್ತು ಮಕ್ಕಳಿಗೆ ನಾವು ಕಷ್ಟವನ್ನು ಪರಿಚಯಿಸಬೇಕು. ಇವತ್ತು ಹೆತ್ತು ಮಕ್ಕಳಿಗೆ ನಾವೇನಾದ್ರೂ ಕಷ್ಟವನ್ನು ಪರಿಚಯಿಸಲಿಲ್ಲ ಅಂದ್ರೆ ಬರುವ ದಿನಗಳಲ್ಲಿ ನಮ್ಮ ಮಕ್ಕಳು ನಮಗ ಅನಾಥಾಶ್ರಮ ತೋರಿಸ್ತಾರಂತಕ್ಕಂಥದ್ದು ಮರಿಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಮಕ್ಕಳಿಗೆ ಕಷ್ಟ ಪರಿಚಯಿಸ್ಬೇಕು. ಇವತ್ತು ನಾನು ರಮೇಶ್ ಬಲ್ಲಿ ನಿಮ್ ಮುಂದೆ ನಿಂತಿದ್ದೀನಲ್ಲ, ನನ್ನ ತಾಯಿ ತಂದೆ ನನಗೆ ಕಷ್ಟ ಪರಿಚಯಿಸಿ ಕೊಟ್ಟರು. ತಂದೆ ತಾಯಿ ನನಗೆ ಕಷ್ಟ ಪರಿಚಯಿಸಿ ಕೊಟ್ಟದಕ್ಕೆ ನನ್ನ ತಂದೆ ತಾಯಿನ ಜಗತ್ತಿಗೆ ಪರಿಚಯ ಮಾಡಿ ಕೊಟ್ಟಿದ್ದೀನಿ. ಪಾಲಕರಿಗೆ ಗಮನಿಸ್ರಿ, ಇವತ್ತು ಜಗತ್ತಿಗೆ ಪರಿಚಯ ಮಾಡಿ ಕೊಟ್ಟಿದ್ದೇನೆ. ಇವತ್ತು ನಿಮ್ಮ ಮುಂದೆ ಮಾತಾಡ್ತಕ್ಕಂಥ ವ್ಯಕ್ತಿ ಹದಿನಾರು ವರ್ಷ ತನಕ ಶಾಲೆಗೆ ಹೋಗಿಲ್ಲ. ಎಮ್ಮೆ ಕಾಯಿ ಹುಡುಗ ಅಂತ ಕೇಳಿದಾರ ಅವನು. ಎಮ್ಮೆ ಕಾಯ್ತಿದ್ದ ಹುಡುಗ ಎಮ್ಮೆ ಮಾಡಿದವರನ್ನು ಮೀರಿಸಿದಂತೇಳಿ ಹದಿನಾರು ವರ್ಷ ತನಕ ಶಾಲೆ ಕಂಪೌಂಡ್ ಹೊರಗಡೆ ನಿಂತು ಶಾಲೆಗೆ ಹೋಗೋ ಮರ ಮಕ್ಕಳು ನೋಡ್ಬೇಕಾದಾಗ ರಮೇಶನಿಗೆ ಬಳಪ ಕೈಯಲ್ಲಿ ವಯಸ್ಸಲ್ಲಿ ತಾಯಿ ಒಲೆಯಲ್ಲಿ ಸುಟ್ಟ ಕಟಿಗಿದ್ಲಿ ಸಿಗುತ್ತದೆ. ಬಂಧುಗಳೇ, ಹದಿನಾರು ವರ್ಷ ಶಿಕ್ಷಣದಿಂದ ವಂಚಿತನಾಗ್ತಾನ. ಕಡ ಬಡ ಕುಟುಂಬದಲ್ಲಿ ಒಂಬತ್ತು ಜನ ಮಕ್ಕಳು ಇರ್ತಾರೆ ಅಪ್ಪ ಅಮ್ಮನಿಗೆ, ಅದರಲ್ಲಿ ಐದನೇ ವ್ಯಕ್ತಿ ನಾನು ಆಗ್ತೀನಿ. ಶಿಕ್ಷಣದಿಂದ ವಂಚಿತನಾಗಿ ಹದಿನಾರು ವರ್ಷ ಸಫರ್ ಆಗ್ತೀನಿ, ಕೂಲಿ ಕೆಲಸ ಮಾಡ್ತೀನಿ, ದನ ಕರ ಕೆಲ ಕಾಯುವ ಎಲ್ಲ ಕೆಲಸಗಳನ್ನ ಮಾಡ್ತೀನಿ. ನನ್ನ ಜೀವನದಲ್ಲಿ ಕೆಲವೊಂದಿಷ್ಟು ಆಸೆಗಳು ಇರ್ತವೆ. ಆ ಆಸೆಗಳೇನಂದ್ರೆ ನನ್ನ ಹೆಸರು ನನ್ನ ಕೈಯಿಂದ ಬರೆದ್ರು ಸಾಕು ಅನ್ನೋದಾಗಿರ್ತದ. ಎರಡನೇದು ನಾನು ಹೋಗುವ ಮಾರ್ಗದ ಬಸ್ಸಿನ ಬೋರ್ಡ್ ಹೋದ್ರು ಸಾಕು ಅನ್ನೋದಾಗಿರ್ತದ. ಶಿಕ್ಷಣ ನನ್ನ ಜೀವನದಲ್ಲಿ ತಡವಾಗಿ ಬರ್ತದ. ಆರೇ ತಿಂಗಳ ಅವಕಾಶ ಸಿಗ್ತದ. ಒಂದು ಸಂಶೋಧನೆ ಕೇಂದ್ರದ ಕಡೆಯಿಂದ ಭಾರತದ ಎಜುಕೇಶನ್ ಯಾವ ಮಟ್ಟಕ್ಕೆ ಕುಸಿದು ಹೋಗುತ್ತೆ ಅನ್ನೋದಕ್ಕೆ ಒಬ್ಬರು ಬಹಳೊಂದು ಇಚ್ಛೆ ಶಕ್ತಿಯಿಂದ ಒಬ್ಬ ಐದು ಜನ ದನಕರ ಕುರಿ ಕಾಯ್ತಕ್ಕಂಥ ಮಕ್ಕಳನ್ನ, ಐದು ಜನ P U C degree diploma ಮಾಡಿದಂತ ಮಕ್ಕಳನ್ನ ಬೆಂಗಳೂರಿನ ರಾಜ್ಯದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಕರೆ ತರಕೊಂಡೋಗಿ ಸಂಶೋಧನೆಯನ್ನ ಮಾಡ್ತಕ್ಕಂಥ ಕೆಲಸ ಆಗ್ತದ. ಅಲ್ಲಿ ನಮಗೆ ಕೋ ಎಜುಕೇಶನ್ ಆಗ್ತದ. ಹದಿನೈದು ವರ್ಷ ಶಿಕ್ಷಣ ಮಾಡಿದವರ ಜೊತೆಗೆ ದನಕರ ಕುರಿ ಕಾಯ್ತಕ್ಕಂಥ ಮಗುವಿಗೆ ಶಿಕ್ಷಣ ಕೊಡ್ತಾರ. ಆರೇ ತಿಂಗಳಲ್ಲಿ ಇಂಗ್ಲಿಷ್ ಓದಕ್ಕೆ, ಬರೆಯಕ್ಕೆ, ಮಾತಾಡಕ್ಕೆ, computer skills, life skills, business skills, ಎಲ್ಲಾ ಸ್ಕಿಲ್ಸ್ ಗಳನ್ನ ಕಲಿತು ಇವತ್ತು ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಜನ ಟೀಚರ್ಸ್ ಗೆ ಪಾಠ ಮಾಡೀನಿ, ಹತ್ತುವರೆ ಲಕ್ಷ ವಿದ್ಯಾರ್ಥಿಗಳಿಗೆ ಪಾಠ ಮಾಡೀನಿ. ಟ್ಯಾಂಗನ್ ಯೂನಿವರ್ಸಿಟಿ ಸಿಂಗಾಪುರ ಕೂಡ ಒಬ್ಬ ಗೆಸ್ಟ್ ಅತಿಥಿ ನಮ್ಮ ಉತ್ತರ ಕನ್ನಡಿಗರು.
ಯಾವ ಅಧ್ಯಯನ ಮಾಡಿಲ್ಲ, ಇವತ್ತಿಗೆ ಕೂಡ ಹೆಲ್ಸಿ ಕೂಡ ಸಿಗಲ್ಲ ಹುಡುಕಿದ್ರು ಊರಲ್ಲಿ ಹೋಗಿ, ಆದ್ರೂ ಕೂಡ ಶಿಕ್ಷಣ ಬಲ್ಲವನಾಗಿದ್ದೀನಿ. ಹಾಗಾಗಿ ನಿಮ್ಮ ಮಕ್ಕಳನ್ನ ಕನ್ವೆಂಟ್ ಶಾಲೆಯಲ್ಲಿ ಓದಿಸ್ಬೇಕು, ಇಂಥ ಮಾಧ್ಯಮದಲ್ಲಿ ಓದಿಸ್ಬೇಕು, ಡಾಕ್ಟರ್ನೇ ಮಾಡಿಸ್ಬೇಕು, ಇಂಜಿನಿಯರ್ನೇ ಮಾಡಿಸ್ಬೇಕು ಅಂತ ಹೇಳಿ ನೀವಾಗೆ ನೀವೇ ಬೌಂಡ್ರಿ ಕಟ್ಬಾಡ್ರಿ. ನಿಮ್ಮ ಮಗುಗೆ ಸ್ವಾತಂತ್ರ್ಯದ ಪ್ರಕಾರ ಶಿಕ್ಷಣ ಕೊಟ್ರೆ ಅವ್ ಮುಂದೆ ತನಗಿಷ್ಟವಾದಂತ ಸಬ್ಜೆಕ್ಟ್ ಅಲ್ಲಿ ಒಬ್ಬ ಡ್ರಾಯಿಂಗ್ ಆರ್ಟಿಸ್ಟ್ ಆಗ್ಬೋದು, ಒಬ್ಬ K S I S officer ಆಗ್ಬೋದು, ಒಬ್ಬ ತಹಸೀಲ್ದಾರ್ ಆಗ್ಬೋದು, ಒಬ್ಬ ಡಿ ಸಿ ಆಗ್ಬೋದು, ಏನು ಆಗ್ಲಿಕ್ಕೆ ಕೊನೆಗೆ ಒಳ್ಳೆ ಒಬ್ಬ ಮಾನವನಾಗ್ಲಂತ ಬಯಸಂತ ತಂದೆ ತಾಯಿಗಳು ನಾವಾಗ್ಬೇಕಾಗಿದೆ. ಇವತ್ತು ಎಷ್ಟೆಲ್ಲ ಶಿಕ್ಷಣಗಳನ್ನು ಕೊಡ್ತಾ ಇದೀವಿ ಗಮನಿಸ್ರಿ, ಇಲ್ಲೆಲ್ಲ ಯುವಕರಿದ್ದೀರಿ. ಮೊನ್ನೆ ನಾನು ಎಲ್ಲರಿಗೂ ನಮಸ್ಕಾರ. ನನ್ನ ಸಮಯ ಸಾಧಕ ಅಂತ ಕರೀತಾರೆ. ನಾನು ಐದು ಗಂಟೆಗೆ ಬಂದಿದ್ದೆ ಇನ್ವಿಟೇಷನ್ ಕಾರ್ಡ್ ಪ್ರಕಾರ, ಮತ್ತೆ ಎಂಟು ಗಂಟೆಗೆ ಬಂದಾಗ ಮೂರ್ ತಾಸು ಮಾತಾಡೋನಿಗೆ ಮೂವತ್ತು ನಿಮಿಷ ಮಾತಾಡ್ಬೇಕಂದ್ರೆ ಮೂರ್ ನಿಮಿಷ ಮಾತಾಡ್ಬೇಕು ಅನ್ಸಕತ್ರಿ. ಯಾಕಂದ್ರ ನನ್ನ ಮುದ್ದು ಮಕ್ಕಳು ದೇವ್ರ ಸಮಾನತಂತ ಭಾವಿಸ್ತೇನೆ. ಯಾಕಂದ್ರೆ ನಾವು ನಾಲ್ಕು ಗಂಟೆಗೆ ರೆಡಿಯಾಗಿ ಬಟ್ಟೆ ಹಾಕೊಂಡ್ ಕುಂತವೆ, ಅವ್ರ ನಾಟಕಗಳನ್ನು ಮಾಡಬೇಕಾಗ್ಯದ. ನಾವು ಕಾತರದಿಂದ ಮಕ್ಕಳ ನಟ ನೋಡ್ಬೇಕನ್ನೋ ಆಸೆ ನಮ್ಮೆಲ್ಲರೂ ಹುಕ್ಕ್ಯದ, ಅದಕ್ಕಾಗಿ ನಾವು ಕಾಯಕತ್ತೀವಿ. ಹಾಗಾಗಿ ತುಂಬಾ ಮಾತಾಡಕ್ ಹೋಗಲ್ಲ. ನೀವು ತುಂಬಾ ಕಾತರದಿಂದ ಕಾಯ್ತಕ್ಕಂಥ ವ್ಯಕ್ತಿಗಳಾಗಿದ್ರಿ. ಹಾಗಾಗಿ ನಾನು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರ ಹೆಸರನ್ನು ಮತ್ತೆ ರಿಪೀಟ್ ಮಾಡ್ತಾ ಹೋದ್ರೆ ಮತ್ತೆ ಎರಡು ನಿಮಿಷ ಸಮಯ ಹೋಗ್ತದೆ. ಹಾಗಾಗಿ ಎಲ್ಲ ಗಣ್ಯರಿಗೆ ನನಗೊಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಪಾಲಕರಿಗೆ ಕೂಡ ಈ ಗ್ರಾಮಕ್ಕೆ ಈ ಒಂದು ವಿಶೇಷತೆ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿ ಒಂದು ನನ್ನ ಉಪನ್ಯಾಸ ಅಂತ ನಂಗೆಲ್ಲ ಒಂದು ಹಿಡಿತಾ ನೋಡಿ ಅಂದ್ಕೊಂತೀನಿ. ಯಾಕಂದ್ರೆ ಉಪನ್ಯಾಸ ಮಾಡುವ ಸಮಯ ಕೂಡ ಅಲ್ಲಿದೆ. ಆತ್ಮೀಯ ಪಾಲಕರೇ, ಈಗ ಕಾರ್ಯಕ್ರಮವನ್ನ ಮಾಡ್ತೀರಿ, ನಿಮ್ ಮಕ್ಕಳು ಬಂದು ವೇದಿಕೆಯಲ್ಲಿ ನಟನೆ ನಡೆಸ್ತಾರ, ಅದನ್ನ ದಯವಿಟ್ಟು ಯಾರು ಫೋನಲ್ಲಿ ರೆಕಾರ್ಡ್ ಮಾಡುವ ಕೆಲಸ ಮಾಡಬಾರ್ದು. ಯಾಕಂತೀರಾ, ದೇವರು ನಮಗೆ ಕಣ್ಣು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ, ಬಾಯಿ ಕೊಟ್ಟಿದ್ದಾನೆ, ಸೆನ್ಸಸ್ ಗಳನ್ನ ಕೊಟ್ಟಿದ್ದಾನೆ. ಈ ಕ್ಷಣವನ್ನು ಕಣ್ಣು ತುಂಬ ನೋಡಿ ಆನಂದಿಸಿ ಅದನ್ನು ಇಲ್ಲೇ ಬಿಡಬೇಕು. ಯಾಕಂದ್ರೆ ಇವತ್ತಿನ ಇತಿಹಾಸ ಮತ್ತೆ ರಿಪೀಟ್ ನಮ್ಮ ಇತಿಹಾಸದಲ್ಲಿ ಆಗೋದಿಲ್ಲ. ನಾವು ಒಂದ್ ವೇಳೆಗೆ ನಮ್ಮ ಮಕ್ಕಳು ನಟಗಳನ್ನ ಮಾಡ್ತಕ್ಕಂಥ ವಿಡಿಯೋ ದೃಶ್ಯಗಳನ್ನ ತೆಕ್ಕೊಂಡು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡಿ ನೂರು ಜನ ವ್ಯೂ ಮಾಡಿದ ತಕ್ಷಣ ಅದಕ್ಕೆ ಯಾರೋ ಚೆನ್ನಾಗ್ ಮಾಡಿಲ್ಲ ಅಂತ ಚೆನ್ನಾಗ್ ಮಾಡಿದಂತ ಕಮಾಂಡ್ ಯಾವ ಬರ್ಲಿಲ್ಲ ಅಂದ್ರ ನಮ್ಮ ಮಕ್ಕಳು ನಟ ಚೆನ್ನಾಗ್ ಮಾಡಿಲ್ಲ ಅಂತೇಳಿ ನಾವು ಅಸಹ್ಯ ಪಡ್ತಕ್ಕಂಥ ಕೆಲಸ ಆಗ್ತದೆ. ಅದು ಸೆಲ್ ಫೋನ್ ಕತೆ. ಸೊ ಪಾಲಕರು ಇವತ್ತು ವಿಶೇಷತವಾಗಿ ಮಕ್ಕಳ ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ತರಬೇಕಂತಂದ್ರೆ ಪಾಲಕರ ಪಾತ್ರ ವಿಶೇಷತವಾಗಿ ಬಹಳ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಗಮನಿಸ್ಬೇಕು ಪಾಲಕರೇ, ಶಿಕ್ಷಣ ಕೊಡುವ ಉದ್ದೇಶದಲ್ಲಿ ನಾವು ತುಂಬಾ ಮಕ್ಕಳಿಗೆ ಏನೇನು ಪಾಲಕರ ಪಾತ್ರ ಇದಾವ ಅದನ್ನು ಪಾಲನೆ ಮಾಡ್ತಿರ್ಲಿಕ್ಕಿಲ್ಲ. ಹಾಗಾಗಿ ಒಂದು ಕಿವಿ ಮಾತು ತಾಯಂದ್ರಿಗೆಲ್ರಿಗೆ, ಮಗು ಶಾಲೆಯಲ್ಲಿ ಎಂಟು ತಾಸು ಕಳೆದರೆ ಹದಿನಾರು ತಾಸು ಮನೆಯಲ್ಲಿ ಕಳೀತಿರ್ತಾರೆ. ಹಾಗಾಗಿ ಮನೆಯ ಮೊದಲ ಪಾಠ ಶಾಲೆ ಆಗ್ಬೇಕು, ತಾಯಿಯೇ ಮೊದಲ ಗುರು ಆಗ್ಬೇಕು. ತಾಯಿ ಕಲಿಸುವ ಪಾಠ ಇವತ್ತು ಯಾವ ಇತಿಯ ಇತಿ ಅಂದ್ರೆ ಯಾವ ಯೂನಿವರ್ಸಿಟಿ ಕೂಡ ಕಲಿಸಿಕೊಡಲ್ಲ ಅಂತ ನಾನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗಾಗಿ ತಾಯಿ ತಂದೆಂದವರು ಗಮನಿಸಬೇಕಾದಂತ ವಿಷಯ, ಮಕ್ಕಳಿಗೆ ಯಾವತ್ತು ಶಿಕ್ಷಣದಲ್ಲಿ ಒತ್ತಾಯಿಸುವುದು ಬೇಡ.
ಮಕ್ಕಳಿಗೆ ಮೌಲ್ಯದ ಶಿಕ್ಷಣಗಳನ್ನ, ಗುಣಮಟ್ಟದ ಶಿಕ್ಷಣಗಳನ್ನ, ಈ ಸಮಾಜದಲ್ಲಿ ತಲೆ ತಗ್ಗಿ ಬಾಗುವಂತ ಶಿಕ್ಷಣ ನಮ್ ಬೇಡ, ತಲೆ ಎತ್ತಿ ನಡೀತಕ್ಕಂಥ ಶಿಕ್ಷಣ ನಾವು ಕೊಡೋರಾಗ್ಬೇಕು. ಪಾಲಕರ, ಇವತ್ತು ನನ್ನ ವಿಶೇಷತೆ ಏನಂದ್ರೆ, ನಿಮ್ಮ ಮಕ್ಕಳಿಗಾಗಿ ಎಷ್ಟೆಲ್ಲ ಆಸ್ತಿ ಅಂತಸ್ತನ ಮಾಡ್ತಕ್ಕಂಥ ವಿತರಣೆಯಲ್ಲಿ ಹೊಂಟಿದ್ದೀರಿ. ಒಂದು ವಿಷಯ ಇಷ್ಟೇ, ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿವಂತರನ್ನಾಗಿ ಮಾಡ್ರಂತ ನಾನು ಎರಡು ಕೈ ಮುಗಿ ಕೇಳ್ತಾ ಇದ್ದೇನೆ. ಅದು ಆಸ್ತಿವಂತರ ಮಾಡ್ಬೇಕಾಗಿದ್ರೆ ಅದು ಶಿಕ್ಷಣನ ಕೊಡದೆ, ಶಿಕ್ಷಣ ಅನ್ನೋದಕ್ಕೆ ವಿಭಾಗವಿಲ್ಲದಂತ ಆಸ್ತಿ ಅದು. ನಮಗೇನಾದ್ರು ತಾತ ಮುತ್ತಾತನಲ್ಲಿ ಏನಾದ್ರು ಭಾಗ ಸಿಕ್ಕಲ್ಲ ಅಂದ್ರೆ ಇವತ್ತು civil court, family court, high court, supreme ಕೋರ್ಟಿಗೆ ಹೋಗಾದ್ರೂ ಕೂಡ ಭಾಗ ತಗೊಂತ ಕೆಪಾಸಿಟಿ ಹಕ್ಕು ನಮಗೆ ಕೊಟ್ಟಿದೆ. ಆದ್ರೆ ಈ ವಿದ್ಯಾಭ್ಯಾಸ ಇದೆಯಲ್ಲ, ಈ ವಿದ್ಯಾಭ್ಯಾಸನ ಒಂದೇ ತಾನೇ ಈ ಸಮಾಜಕ್ಕೆ ಹಂಚೋರಿಗೆ ಅದನ್ನ ಯಾರು ಕಿತ್ತಕ್ಕಾಗಲ್ಲ, ತಗೋಕ್ಕಾಗಲ್ಲ. ಅಂತ ಒಂದು ಅಸ್ತ್ರ ಅಳಿಲಾರ್ದಂತ ಆಸ್ತಿನೇ ಈ ನಮ್ಮ ನಮ್ಮ ಕನ್ನಡ ಮಾಧ್ಯಮದ ಶಾಲೆ ಕೊಡ್ತಾ ಇದೆ ನಮ್ಮ ಗ್ರಾಮಸ್ಥರಿಗೆ. ಅದು ನಮ್ಮ ತುಂಬಾ ಖುಷಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ರಾಯಚೂರು ಜಿಲ್ಲೆ ಬಹಳ ದೂರದಿಂದ ಬಂದಿನಿ, ಆದ್ರೂ ಕೂಡ ಒಬ್ಬ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದೇನೆ. ಇಲ್ಲಿ ಪಕ್ಕದ Sarvodaya P U science college Degal cross ಅಲ್ಲಿ ನಾನು ಒಬ್ಬ ಇಂಗ್ಲಿಷ್ ಉಪನ್ಯಾಸಕನು. ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಕೆಲವೊಂದಿಷ್ಟು ನಾವು ನಮ್ಮ ಸರ್ ಅವ್ರು ಭೇಟಿಯಾದಾಗ ಬರ್ರಿ ಸರ್ ನೀವು ಹಿಂಗೇನ್ ಮಾತು ಹಿಂಗ ಅಂತದಕ್ಕೆ ನಾವು ಬಂದಿರ್ತಕ್ಕಂಥದ್ದು. ದಯವಿಟ್ಟು ಪಾಲಕರಲ್ಲಿ ಇನ್ನೊಂದು ಕಿವಿ ಮಾತು, ಮಕ್ಕಳು ಚಿಕ್ಕವರಿದ್ದಾರೆ, ಆ ಚಿಕ್ಕ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳ ಜೊತೆಗೆ ಕಂಪೇರ್ ಮಾಡಿ ನೀವು ಸ್ವತಃ ಹೆತ್ತ ಮಕ್ಕಳನ್ನ ನೀವೇ ಅಸಹ್ಯ ಪಡತಕ್ಕಂಥ ಕೆಲಸ ಮಾಡಬೇಡ್ರಿ. ಯಾಕೆ ಅಂದ್ರೆ ಮಕ್ಕಳನ್ನ ಕಂಪೇರ್ ಮಾಡೋದು ನಾವು ಬಿಡ್ಬೇಕು, ಮಕ್ಕಳನ್ನ ಪ್ರೋತ್ಸಾಹಿಸಬೇಕು, ಮಕ್ಕಳನ್ನ ಪ್ರೀತಿಸಬೇಕು, ಮಕ್ಕಳನ್ನ ಗೌರವಿಸಬೇಕು. ಮಕ್ಕಳು ಎಷ್ಟೇ ದಡ್ಡರಾದ್ರೂ ಕೂಡ ಒಂದಿಲ್ಲ ಒಂದು ನೀನು ಶಾಣೆ ಆಗ್ತೀಯ ಕಣೋ ಅಂತ ಯಾವ ತಾಯಿ ಅವನಿಗೆ ಬೆನ್ನು ತಡತಾಳ ಅವ ಜಗತ್ತನ್ನು ಗೆಲ್ತಾನನ್ನ ಕೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು.
ಒಂದು ಶಾರದಾಂಬೆ ಪೂಜೆಯನ್ನ ನೆರವೇರಿಸಿರ್ತಕ್ಕಂತಹ ಶ್ರೀ ಸಂಪತ್ ಕುಮಾರ್ ನನ್ನ ಕೊಡುಗೆ ಏನು ಅನ್ನುವ ಒಂದು ಅಂಶವನ್ನ ಇವತ್ತು ಈ ಉದ್ದೇಶ ಅಂದ್ರೆ ಜ್ಯೋತಿ ಬೆಳಗಿಸುವುದರ ಮೂಲಕ ಆಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂತಹ ನಮ್ಮ ಭಾರತೀಯ ಹೆಮ್ಮೆಯ ಯೋಧರಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಪಾರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಶಾರದಾಂಬಾ ಪೂಜೆ, ಈ ಶಾರದಾಂಬೆ ಪೂಜೆಯನ್ನ ಶ್ರೀ ಸಂಪತ್ ಕುಮಾರ್.
ಮೂರು ಹುದ್ದೆಗಳನ್ನ ಒಂದೊಂದಾಗಿ ಬಾಚಿಕೊಂಡ್ರಂತ ನಮ್ಮ ಶಾಲೆಯ ಶಿಕ್ಷಕರಾಗಿರುವಂತ ಎರಡ್ ಸಾವಿರ ಏನಪ್ಪಾ ಅಂದ್ರ ಹತ್ತು ಹನ್ನೆರಡನೇ ಸಾಲಿನಿಂದ ಸತತ ಮೂರು ವರ್ಷವರೆಗೆ ನಮ್ಮ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಈಗ ಲಚ್ಚಾಣ ಕಾಲೇ ಶಾಲೆಯಲ್ಲಿ ಶಿಕ್ಷಕರ ಆ, ಸೇವೆಯನ್ನು ಸಲ್ಲಿಸಿರುವಂತಹ ಪ್ರಶಾಂತ್ ಅವರಿಗೆ ಶ್ರೀಗಳು ಸನ್ಮಾನಿಸಿದ ವಿದ್ಯಾರ್ಥಿಗಳು. ಯಾಕಂದ್ರೆ ಈಗ ಒಂದರಿಂದ ಆರನೇ ತರಗತಿ ಐತಿ ಅವರಿಗೂ ಮತ್ತು ಸನ್ಮಾನವನ್ನ ಮಾಡಿರುವಂತಹ ಗಿರಿಮಲ್ ಗೋಡೆ ಗೋಡೆಕರ್ ಅವರಿಗೂ ಧನ್ಯವಾದಗಳು. ಈಗ ನಮ್ಮ ಶಾಲೆಯ.
ಶಶಿಕಾಂತ್ ಬೈರಗೊಂಡ್ ಇವರು ಅಧ್ಯಕ್ಷರು, ಅನುದಾನ ರಹಿತ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಕಾಗವಾಡದಿಂದ ಬಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ತುಂಬ ಹೃದಯದಿಂದ ಆಗತ್ ಸ್ವಾಗತಿಸಿಕೊಳ್ಳ ಇವರಿಗೆ ನಮ್ಮ ಪಾಲಕ ಪ್ರತಿನಿಧಿಗಳಾದಂತ ಅಮ್ಮಣ್ಣ ಪಂತಾಜಿಯವರಿಂದ ಸನ್ ಹೆಂಗಿದ್ದ ಹೇಗಾದ ಕೋತಿ ಗುಡ್ಡದ ಚಿನ್ನಾರಿ ಮುತ್ತ ರಮೇಶ್ ಬಲ್ಲಿ ಸರ್. ಗುಮ್ಮಟ ನಗರಿ ವಿಜಯಪುರ, ಅದೇ ನಿಂಬೆನ.
ಸ್ವಾಗತವ ಕೋರುವೆವು, ಸ್ವಾಗತವ ಮಾಡುವೆವು, ಸುಜಿನಾರ ನಿಮ್ಮ ಸ್ವಾಗತವ ಮಾಡುವೆವು. ಸುಜ.
ಏಕೆ ಹರಿಯ ಕೊಂಡಾಡದ ನಾಲಿಗೆ ಏಕೆ, ಹರಿಯನು ನೆನೆಯದ ನರ ಜನ್ಮವೇಕೆ, ಹರಿಯನು ನೆನೆಯದ ನರ ಜನ್ಮವೇಕೆ. ಈಶ್ವರಾಯ ನಮಃ. ಹರಿಯನು ನೆನೆಯದ ನರ ಜನ್ಮವೇಕೆ.
ಇವರು ಹಮ್ಮಿಕೊಂಡಿರ್ತಕ್ಕಂತಹ ಹದಿನೈದನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಕಲಿಕೋತ್ಸವ ಈ ಒಂದು ಸುಮಧುರ ಸುಂದರ ಸಂಜೆಯ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಸಂಪ್ರದಾಯದಂತೆ ಮೊದಲಿಗೆ ಆ ದೇವನನ್ನ ನೆನೆಯುವುದು. ಈಗ ಪ್ರಾರ್ಥನಾ ಗೀತೆ, ಪ್ರಾರ್ಥನಾ ಗೀತೆಯನ್ನ ನಡೆಸಿಕೊಡಲು ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಶ್ರೀಮತಿ ರೇಣುಕಾ ತಳವಾರ್ ಶಿಕ್ಷಕಿಯರು ಇವರಿಂದ. ಬ್ರಹ್ಮ ರಾಜರ್ಷಿ ರತ್ನಾಟಿಯಂ ವಂದೇ ಭಾರತ ಮಾತರಂ. ಜನನಿ ಜನ್ಮಭೂಮಿಚ ಸ್ವರ್ಗಾದಪಿ ಗರೀಯಸಿ ಎಂಬಂತೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.